ನಮಸ್ತೆ ನಮಸ್ತೆ ನಮಸ್ತೆ. ಬನ್ನಿ.
ನಾನು ಒಂಚೂರು ಮೈಸೂರು ಕಡೆ ಹೋಗೋಣ ಅಂತ, ಒಂದು ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮ ಇತ್ತು.
ಹಾಂ, ನಮ್ಮೂರು ನಮ್ಮ ಶಾಲೆ ಒಂದು ಕಾರ್ಯಕ್ರಮ ಆಗ್ತದೆ, ತಾವು ದಯಮಾಡಿ ಬನ್ನಿ ಸರ್, ಒಂದು ನಿಮಿಷ.
ಹಾಗಾಗಿ ನೀವೇನು ಇಲ್ಲಿ ವಿಶೇಷ ಬಹಳ ಏನು ವಿಶೇಷ?
ಏನು ಮೈಸೂರಿಗೆ ಹೋಗ್ತೀರಾ ಸರ್?
ಸುಮಾರು ದಿವಸ ಆಯ್ತು ಕಾಣಲಿಲ್ಲ ನೀವು.
ಇದೇ ಸರ್, ನಾನು ಸ್ವಲ್ಪ ಶಾಲಾ ಕಾರ್ಯಕ್ರಮ ನಡೀತಾ ಇತ್ತು, ಹಾಗಾಗಿ ಬ್ಯುಸಿ ಆಗಿದ್ದೆ.
ಹಾಂ ಹಾಂ ಹಾಂ.
ಮೈಸೂರಿಗೇನು?
ಮೈಸೂರಲ್ಲಿ ಒಂದು ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮ ಇದೆ, ಹಾಗಾಗಿ 3 ದಿವಸ ಅಲ್ಲಿ ಹೋಗೋಣ ಅಂತ ಹೊರಟಿದ್ದೆ.
ಹಾಂ, ನೀವು ಯಾವುದಕ್ಕೂ ನಮ್ಮದು ಸರಿ ಕಾರ್ಯಕ್ರಮ ನಡೀತಿದೆ, ಬನ್ನಿ ಸರ್.
ಆಯ್ತು ಸರ್, ನೋಡೋಣ. ಏನು ಬಹಳ ವಿಶೇಷವಾದ ಕಾರ್ಯಕ್ರಮ ನಡೀತಾ ಇದೆ ಅಂತ ಕಾಣುತ್ತೆ, ಏನೋ ಭಾರಿ ಸಿದ್ಧತೆ ನಡೀತಾ ಇದೆ.
ತಮಗಿನ್ನೂ ಗೊತ್ತಾಗಲಿಲ್ಲ ಸರ್, ನಮ್ಮ ಮರಸಲಿಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ 100 ವರ್ಷ ತುಂಬ್ತಾ ಇದೆ.
ಇಲ್ಲಲ್ಲ ವಿಶ್ವನಾಥ್ ಅವರೇ? ಹಾಂ, ಹೋ ಹೋ ಹೋ
ಆ 100 ವರ್ಷ ತುಂಬುವ ಹಿನ್ನೆಲೆಯಲ್ಲಿ ಶಾರದಾ ಪೂಜೆನ ಆಚರಣೆ ಮಾಡ್ಕೊಂಡಿದ್ದೀವಿ.
ಓ
ಈ ಶಾರದಾ ಪೂಜೆನ ವಿಜೃಂಭಣೆಯಿಂದ ಮಾಡುವ ಉದ್ದೇಶದಿಂದ ಇಷ್ಟೆಲ್ಲ ದೊಡ್ಡ ಮಟ್ಟದ ಕಾರ್ಯಕ್ರಮಗಳನ್ನ ಸಿದ್ಧತೆ ಮಾಡ್ತಾ ಇದ್ದೀವಿ.
ಹಾಂ,
ನಾಡ್ದು 20ನೇ ತಾರೀಕಿಗೆ ಇದನ್ನು ಹಮ್ಮಿಕೊಂಡಿದ್ದೀವಿ.
ಓ ಹೋ ಹೋ,
ಬೆಳಿಗ್ಗೆ 10:30 ಗಂಟೆ ಸರಿಯಾಗಿ ಶಾರದಾ ಪೂಜೆನ ಆಯೋಜನೆ ಮಾಡ್ಕೊಂಡಿದ್ದೀವಿ.
ಹಾಂ ಸರಿ, ಹಾಂ
10:30ರಿಂದ 11:30 ತನಕ ಶಾರದಾ ಪೂಜೆ ನಡೀತದೆ.
ಹಾಂ
ಪೂಜೆ ಆದ ನಂತರ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಶ್ರೀ ಕ್ಷೇತ್ರ ಹೊರನಾಡಿನ ಧರ್ಮಕರ್ತರು ಬಂದು ಉದ್ಘಾಟನೆ ಮಾಡ್ತಾರೆ.
ಹಾಂ,
ಈ ವಿಶೇಷವಾಗಿ ಆ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾರೆ.
ಓ ವಿಶೇಷ ಬಿಡಿ. ಹಾಂ ಹಾಂ
ಉದ್ಘಾಟನೆ ಮಾಡಿ ತದನಂತರ ಇಲ್ಲಿ ತೀರ್ಥ ಪ್ರಸಾದ ಎಲ್ಲ ಆಗುತ್ತೆ.
ಹಾಂ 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 ಹಾಂ,
ತದನಂತರ ಮಧ್ಯಾಹ್ನ 2 ಗಂಟೆಗೆ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಈ ಕಾರ್ಯಕ್ರಮದಲ್ಲಿ ಹಳೆಯ ವಿದ್ಯಾರ್ಥಿಗಳು, ಈ ಶಾಲೆಯಲ್ಲಿ ಸೇವೆ ಸಲ್ಲಿಸಿದಂಥ ಹಳೆಯ ಶಿಕ್ಷಕರು ಎಲ್ಲರನ್ನೂ ಆಹ್ವಾನ ಮಾಡಿದ್ದೀವಿ.
ಓ ಹೋ ಹೋ ಹೋ, ಹಾಂ, ಓ
ಎಲ್ಲರೂ ಮಧ್ಯಾಹ್ನ 2 ಗಂಟೆ ನಂತರ ಈ ಸಭಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ.
ಓ ಹೋ ಹೋ, ಓ ಭಾಳ ಒಂದು ಸಂಭ್ರಮದ.
ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ವೇದಿಕೆಯಲ್ಲಿ ಇರ್ತಾರೆ. ಇದು ಸಂಜೆವರೆಗೆ ಬಹಳ ಯಶಸ್ವಿಯಾಗಿ ಮಾಡಬೇಕಂತ ಯೋಚನೆ ಇಟ್ಕೊಂಡು ಈ ಥರ ಕಾರ್ಯವನ್ನು ಮಾಡ್ತಾ ಇದ್ದೀವಿ.
ಹಾಂ ಹಾಂ ಸರಿ, ಹಾಂ ಹಾಂ
ಇದಾದ ನಂತರ ಸಂಜೆ ಒಂದು ಸಭಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಹಾಂ ಹಾಂ ಹಾಂ,
ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಸಾಹಿತಿಗಳಾದ ಚಟ್ನಳ್ಳಿ ಮಹೇಶ್ ಅವರು ಇರ್ತಾರೆ.
ಓ ಹೋ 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 ಹೋ,
ಅದೇ ರೀತಿ ಉಪಸ್ಥಿತಿ ನಮ್ಮ ಹೊರನಾಡಿನ ರಾಜಲಕ್ಷ್ಮಿ ಅವರು, ಜೋಶಿ ಅವರು ಇರ್ತಾರೆ.
ಸರಿ ಸರಿ,
ನಮ್ಮ KKB ಬಸ್ಸಿನ ಮಾಲೀಕರಾದಂಥ ಬಾಲಕೃಷ್ಣ ಭಟ್ರವರು ಇರ್ತಾರೆ.
ಬಾಲಕೃಷ್ಣ ಭಟ್ರು, ಹಾಂ ಹಾಂ
ನಮ್ಮ ಇದರ ಕಾರ್ಯಕ್ರಮದ ಅಧ್ಯಕ್ಷರು ಇರ್ತಾರೆ.
ಹಾಂ
ಹಾಗೆ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ತದನಂತರ ನಮ್ಮ ಪಟ್ಲ ಸತೀಶರ ಸಾರಥ್ಯದಲ್ಲಿ ಶ್ರೀಕೃಷ್ಣ ಲೀಲಾಮೃತ ಅಂತ ಹೇಳಿ ಒಂದು ಯಕ್ಷಗಾನ ಕಾರ್ಯಕ್ರಮವನ್ನು ಕೂಡ ಕಾಲಮಿತಿಯೊಳಗೆ ಹಮ್ಮಿಕೊಂಡಿದ್ದೀವಿ.
ಹಾಂ ಹಾಂ ಹಾಂ,
ಇಷ್ಟೆಲ್ಲ ಕಾರ್ಯಕ್ರಮವನ್ನು ನಾವಿಲ್ಲಿ ಆಯೋಜನೆ ಮಾಡ್ಕೊಂಡಿದ್ದೀವಿ.
ಓ ಹೋ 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 ಹೋ, ಸರಿ ಸರಿ ಸರಿ,
ಈ ಕಾರ್ಯಕ್ರಮಕ್ಕೆ ನಾವೇನು ಈ ಶಾಲೆಯಲ್ಲಿ ಓದಿದ್ದಾರೆ ಹಳೆ ವಿದ್ಯಾರ್ಥಿಗಳು, ನಮಗೆ ಇತ್ತೀಚಿನ ದಿನಗಳ ದಾಖಲಾತಿ ಪ್ರಕಾರ 1948ನೇ ಇಸ್ವಿಯಲ್ಲಿ ಓದಿದಂಥ ವಿದ್ಯಾರ್ಥಿಗಳಿದ್ದಾರೆ.
ಹಾಂ ಹಾಂ, ಓ ಹೋ, ಹಾಂ
ಅವ್ರನ್ನ ಹೋಗಿ ನಾವು ಇನ್ವೈಟ್ ಮಾಡಿದ್ದೀವಿ. ಆ ವಿದ್ಯಾರ್ಥಿಗಳು, ಈ ಶಾಲೆಯಲ್ಲಿ ಸೇವೆ ಸಲ್ಲಿಸಿದಂಥ ಹಳೆಯ ಶಿಕ್ಷಕರು ಎಲ್ಲರನ್ನೂ ಆದಷ್ಟು ಭೇಟಿ ಆಗ್ತಾ ಇದ್ದೀವಿ.
ಹಾಂ ಹಾಂ
ಇದೇ ಶಾಲೆಯಲ್ಲಿ ಓದಿ ಇದೇ ಶಾಲೆಯಲ್ಲಿ ಶಿಕ್ಷಕರಾದಂಥ ಸೇವೆ ಸಲ್ಲಿಸೋರು ಇದ್ದಾರೆ.
ಹಾಂ, ಹ್ಞೂ
ಎಲ್ಲರನ್ನೂ ಮಾಡಿ ಇಲ್ಲಿ ಒಂಥರ ಗುರು ಶಿಷ್ಯರ ಸಮ್ಮಿಲನ ಆಗೋ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಬಹಳ ವಿಶೇಷವಾಗಿ ಆಯೋಜನೆ ಮಾಡಿದ್ದೀವಿ.
ಹಾಂ,
ಈ ಕಾರ್ಯಕ್ರಮದಲ್ಲಿ ನೀವು ಖಂಡಿತವಾಗೂ ಬರಬೇಕು.
ಖಂಡಿತ ಸ್ವಾಮಿ, ನಾವು ಇಂಥ ಒಂದು ವಿಶೇಷ ಸಂದರ್ಭದಲ್ಲಿ ನಾವು ಬರಬೇಕು ಅಂತ ನಮಗೂ ಅನಿಸಿದೆ. ಯಾಕೆಂತ ಹೇಳಿದ್ರೆ 100 ವರ್ಷ ಆಗಿರುವಂಥ ಶಾಲೆಗಳೇ ಇವತ್ತು ಬಹಳ ಅಪರೂಪ ಆಗಿದೆ. ಆ ಕಾಲಮಾನದಲ್ಲಿ ಅದನ್ನು ಇಟ್ಟುಕೊಂಡು ನೀವು ವಿಶೇಷವಾಗಿ ಒಂದು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು ಬಹಳ ಖುಷಿಯಾಗಿದೆ. ಖಂಡಿತ ನನ್ನ ಕಾರ್ಯಕ್ರಮವನ್ನು ಆದಷ್ಟು ರದ್ದು ಮಾಡಿ ಈ ಕಾರ್ಯಕ್ರಮ ಬರಲಿಕ್ಕೆ ನಾನು ಬರ್ತೀನಿ.
ನೀವು ಬರಬೇಕು, ನಿಮ್ಮವ್ರನ್ನೆಲ್ಲ ಕರೆತರಬೇಕು.
ಖಂಡಿತ, ಅಗತ್ಯವಾಗಿ.
ಇದು ನಮ್ಮೂರಿನ ಶಾಲೆಯ ಬರೀ ಹಬ್ಬ ಅಲ್ಲ, ಇಡೀ ನಮ್ಮೂರಿನ ಹಬ್ಬ ಅಂತ ಆಚರಣೆ ಮಾಡ್ತೀವಿ. ಯಾಕಂದ್ರೆ ನಮಗೆ ಎರಡು ಅಕ್ಷರಗಳನ್ನ ಕಲಿಸಿ ನಮ್ಮನ್ನೆಲ್ಲ ಈ ಊರಿನವ್ರನ್ನ ಒಂದು ವ್ಯಕ್ತಿಗಳನ್ನಾಗಿ ನಿಲ್ಲಿಸುವಂಥ ಒಂದು ಶಾಲೆ. ಆ ಶಾಲೆಯ 100 ವರ್ಷದ ಆಚರಣೆಯನ್ನು ನಾವು ಸಂಭ್ರಮದಿಂದ ಮಾಡಬೇಕು. ಆ ಸಂಭ್ರಮದಲ್ಲಿ ತಾವು ಕೈ ಮಾಡಿ ನಮ್ಮ ಜೊತೆ ಕೈ ಜೋಡಿಸ್ಬೇಕು. ನೀವು ಬರಬೇಕು, ಜೊತೆಗೆ ನಮ್ಮೂರಿನ ಜನರ ಜೊತೆಗೆ ಇಡೀ ಕಳಸ ತಾಲೂಕಿನ ಎಲ್ಲ ಜನರು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸ್ಬೇಕಂತೇಳಿ ಈ ಮೂಲಕ ನಾನು ಸವಿನಯವಾಗಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.